Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ಫೆಬ್ರವರಿ ಒಂದರ ಒಂದರಲ್ಲಿ ಬಂದ್ಬಿಟ್ಟು ನಿಮಗೆ ಕೇಂದ್ರ budget ಮಂಡನೆ ಮಾಡಿತ್ತು, ಅಂದ್ರೆ ಭಾರತದ budget ಮಂಡನೆ ಮಾಡಿತ್ತು ಸರ್ಕಾರ ಕಡೆಯಿಂದ. ಹಾಗಿದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಲಾಭ ಇದೆ ಇದರಲ್ಲಿ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಏನೇನ್ budget ಪ್ರಸ್ತಾವನೆ ಮಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಮೊದಲನೇದಾಗಿ ಆ ಭಾರತದ budget ಏನಪ್ಪಾ ಅಂತ ಅಂದ್ರೆ, ರಾಜ್ಯಗಳ ಸಹಭಾಗಿತ್ವದಲ್ಲಿ ಧನಧಾನ್ಯ ಕೃಷಿ ಯೋಜನೆ. ನೋಡಿ, ಕೃಷಿಕರಿಗೆ ಇದೊಂದು ಉಪಯೋಗದ ಮಾಹಿತಿ ಅಂತಾನೆ ಹೇಳ್ಬೋದು. ಹಾಗೆ ಮೀನುಗಾರಿಕೆ ವಲಯಕ್ಕೆ ಅರವತ್ತು ಸಾವಿರ ಕೋಟಿಯನ್ನ ಮೀಸಲಿಡ್ತಾ ಇದ್ದಾರೆ. ಮೀನುಗಾರಿಕೆ ವಲಯಕ್ಕೆ ಅಂತ ಏನೇ ಒಂದು ಅರವತ್ತು ಸಾವಿರ ಅಮೌಂಟ್ ಅನ್ನ, ಅರವತ್ತು ಸಾವಿರ ಕೋಟಿ ಅಮೌಂಟ್ ಅನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲದ ಮಿತಿ ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಏರಿಕೆ. ಇದು ಬಂದ್ಬಿಟ್ಟು ರೈತರಿಗೆ ತುಂಬಾ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಮೂರ್ ಲಕ್ಷ ಕೊಡ್ತಾ ಇದ್ವಿ, ಇವಾಗ ಐದು ಲಕ್ಷ ಕೊಡೋದಕ್ಕೆ ಜಾಸ್ತಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಒಂದೂವರೆ ಲಕ್ಷ ಇಂಡಿಯಾ ಪೋಸ್ಟ್ ಬ್ಯಾಂಕ್ ಗಳ ರಚನೆ, ಅಂದ್ರೆ ಪೋಸ್ಟ್ ಬ್ಯಾಂಕ್ ಪೋಸ್ಟ್ ಆಫೀಸ್ ನ ಮತ್ತೆ ಹೊಸದಾಗಿ ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ ಒಂದೂವರೆ ಲಕ್ಷ ಪೋಸ್ಟ್ ಆಫೀಸ್ಗಳನ್ನ ಅಂತಾನೆ ಹೇಳ್ಬೋದು. ಸಣ್ಣ ಉದ್ಯಮಗಳಿಗೆ ಬಂದ್ಬಿಟ್ಟು ಇಪ್ಪತ್ತು ಕೋಟಿವರೆಗೆ ಸಾಲವನ್ನ ಕೊಡ್ತಾರೆ. ಅಂದ್ರೆ ನೀವು ಚಿಕ್ಕ ಚಿಕ್ಕದಾಗಿ ಏನಾದ್ರೂ ಉದ್ಯಮ ಮಾಡ್ಬೇಕು, ಉದ್ಯೋಗ ಮಾಡ್ಬೇಕು ಅಂತ ಇದ್ರೆ ಅವ್ರಿಗೆ ಬಂದ್ಬಿಟ್ಟು ಇಪ್ಪತ್ತು ಕೋಟಿವರೆಗೆ ಸಾಲವನ್ನ ಕೊಡುವಂತಹದ್ದು ಮಾಡ್ತಿದ್ದಾರೆ. ಹಾಗೆ ಅತಿ ಸಣ್ಣ ಉದ್ಯಮಿಗಳಿಗೆ ಇಪ್ಪತ್ತು ಸಾವಿರ ಕೋಟಿ ಅನುದಾನ. ತುಂಬಾ ಚಿಕ್ಕ ಬಿಸ್ನೆಸ್, ಸ್ಮಾಲ್ ಬಿಸ್ನೆಸ್ ಮಾಡ್ತಿರಲ್ಲ ಅಂತವ್ರಿಗೆ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ಕೋಟಿ ಅನುದಾನವನ್ನ ಮೀಸಲಿಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ದೇಶದ ಎಲ್ಲಾ ಜಿಲ್ಲಾಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ಚಿಕಿತ್ಸಾ ವಿಭಾಗ ಆರಂಭ. ಅಂದ್ರೆ ಎಲ್ಲಾ ಆಸ್ಪತ್ರೆ ಆಸ್ಪತ್ರೆಗಳಲ್ಲಿ, ಜಿಲ್ಲೆಗಳಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ ಇರುತ್ತ, ಅಲ್ಲಿ ಬಂದ್ಬಿಟ್ಟು ಯಾರೆಲ್ಲ ಕ್ಯಾನ್ಸರ್ ಪೇಷಂಟ್ ಇರ್ತಾರೋ ಅಂತವ್ರಿಗೆ ಬಂದ್ಬಿಟ್ಟು ಕ್ಯಾನ್ಸರ್ ವಿಭಾಗವನ್ನ ಒಂದು ಆರಂಭ ಮಾಡುವಂತದ್ದು ಮಾಡ್ತಿದ್ದಾರೆ. ಹಾಗೆ ಐದು I I ಟಿಗಳ I I ಟಿಗಳಲ್ಲಿ ಮೂಲ ಸೌಕರ್ಯ ಹೆಚ್ಚಳ, ನಿಮ್ಗೆ ಒಂದು ಸೌಕರ್ಯಗಳನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಜಲ್ ಜೀವನ್ ವಿಶ ಮಿಷನ್ ವಿಸ್ತರಣೆ. ಅಂದ್ರೆ ಜಲ್ ಜೀವನ್ ಮಿಷನ್ ಅಂತ ಒಂದಿದೆ, ಅದನ್ನ ಐ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ವಿಸ್ತರಣೆ ಮಾಡುವಂತದ್ದು ಮಾಡ್ತಿದ್ದಾರೆ. ಹಾಗೆ ಗ್ರಾಮೀಣ ಭಾಗದಲ್ಲಿ ಶೇಕಡ ನೂರರಷ್ಟು ಕುಡಿಯುವ ನೀರು ಪೂರೈಕೆ ಗುರಿ. ಗ್ರಾಮೀಣ ಪ್ರದೇಶಗಳಿರ್ತಾವಲ್ಲ, ಹಳ್ಳಿ ಈ ತರ, ಅಲ್ಲಿ ಬಂದ್ಬಿಟ್ಟು ಆ ಶೇಕಡ ನೂರರಷ್ಟು ಕುಡಿಯುವ ನೀರು ಪೂರೈಕೆಯನ್ನ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ನಗರಾಭಿವೃದ್ಧಿಗೆ ಬಂದ್ಬಿಟ್ಟು ಒಂದು ಲಕ್ಷ ಕೋಟಿ ವಿಶೇಷ ಅನುದಾನ. ನಗರಗಳ ಅಭಿವೃದ್ಧಿಗೆ ಬಂದ್ಬಿಟ್ಟು ಒಂದು ಲಕ್ಷ ಕೋಟಿ ವಿಶೇಷವಾಗಿ ಒಂದು ಅನುದಾನವನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಬೀದಿ ಬದಿ ವ್ಯಾಪಾರಿಗಳಿಗೆ ಮೂವತ್ತು ಸಾವಿರ ಸಾಲ ಸೌಲಭ್ಯ. ಅಂದ್ರೆ ಮೇಲೆ ಬೀದಿಗಳಲ್ಲಿ ಸೊ ಬೀದಿ ಬದಿ ವ್ಯಾಪಾರಿಗಳಿಗೆ ಮೂವತ್ತು ಸಾವಿರ ಸೌಲಭ್ಯ ಸಾಲ ಸೌಲಭ್ಯವನ್ನ ಕೊಡ್ತಾ ಇದ್ದಾರೆ. ಹಾಗೆ ದೇಶದಲ್ಲಿ ಐವತ್ತು ಪ್ರವಾಸಿ ತಾಣ ಆರ ಅಭಿವೃದ್ಧಿ ಆಗ್ತಾ ಇದೆ. ಅಂದ್ರೆ ಟೂರಿಸಂ ಪ್ಲೇಸ್ ಅಂತ ಇರುತ್ತಲ್ಲ, ಟೂರಿಸ್ಟ್ ಪ್ಲೇಸ್, ಸೊ ಅದ್ ಬಂದ್ಬಿಟ್ಟು ನಿಮ್ಗೆ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಹೊಸ ಆದಾಯ ತೆರಿಗೆ ಮಸೂದೆ ಮಂಡನೆ, ಹೊಸ ಹೊಸದಾಗಿ ಟ್ಯಾಕ್ಸ್ ಬಗ್ಗೆ ಇದೊಂದು ಹೇಳ್ತಿದ್ದಾರೆ. ಹಾಗೆ ಬಂದ್ಬಿಟ್ಟು ತಾಂತ್ರಿಕ ಸಂಶೋಧನೆಯಲ್ಲಿ ತೊಡಗಿರುವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಿದ್ದಾರೆ. ನೋಡಿದ್ರಲ್ಲ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೂಡ ಮೆನ್ಷನ್ ಮಾಡಿದ್ದಾರೆ ಈ ಒಂದು ಬಜೆಟ್ ನಲ್ಲಿ. ಹಾಗೆ ಹದಿನೈದು ಹಂತಗಳ ಪೈಕಿ ಏಳು ಹಂತಗಳ ಆಮದು ಸುಂಕ ರದ್ದು ಆಗ್ತಾ ಇದೆ. ಹಾಗೆ ಬಂದ್ಬಿಟ್ಟು ಮೂವತ್ತಾರು ಕ್ಯಾನ್ಸರ್ ಔಷಧಗಳ ಮೇಲಿನ ಆಮದು ಸುಂಕ ರದ್ದಾಗ್ತಾ ಇದೆ. ಹಾಗೆ ಬಂದ್ಬಿಟ್ಟು ಆರು ಅತ್ಯವಶ್ಯಕ ಔಷಧಗಳ ಮೇಲಿನ ಆಮದು ಸುಂಕ ಶೇಕಡ ಐದರಷ್ಟು ಇಳಿಕೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಸ್ವಲ್ಪ ಇಳಿಕೆಯನ್ನ ಮಾಡ್ಬೋದು ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಾಗೆ ವಾಹನ ಬ್ಯಾಟರಿಗಳ ಕಚ್ಚಾ ವಸ್ತುಗಳ ಆಮದು ಸುಂಕ ಇಳಿಕೆ, ಅಂದ್ರೆ ನೀವು ವಾಹನ ಬ್ಯಾಟರಿಗಳು ಅದನ್ನೇನಾದ್ರೂ ಆಮದು ಮಾಡ್ಕೊಂತಿದ್ರೆ ಅದ್ರ ಸುಂಕ ಕೂಡ ಸ್ವಲ್ಪ ಇಳಿಕೆ ಮಾಡ್ತಾ ಇದ್ದಾರೆ. ಹಾಗೆ ಎಲೆಕ್ಟ್ರಾನಿಕ್ ವಸ್ತುಗಳ ಬಿಡಿ ಭಾಗಗಳ ಮೇಲೆ ಆಮದು ಸುಂಕ ಹೆಚ್ಚಳ. ನೋಡಿ, ಎಲೆಕ್ಟ್ರಾನಿಕ್ ಯಾವ್ಯಾವ್ದು ವಸ್ತು ಯೂಸ್ ಮಾಡ್ತಿದ್ರೋ ಅದಕ್ಕೆ ಬಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಮಾಡ್ತಾ ಇದಾರೆ, ಹೆಚ್ಚು ಮಾಡ್ತಾ ಇದಾರೆ. ಹಾಗೆ ಎಲೆಕ್ಟ್ರಾನಿಕ್ ವಾಹನಗಳ ಬೆಲೆಯನ್ನ ಇಳಿಕೆ ಕೂಡ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಗಾಡಿ ಎಲೆಕ್ಟ್ರಾನಿಕ್ ಅಂದ್ರೆ ಬೈಕ್ ಎಲ್ಲ ಇರುತ್ತಲ್ವಾ, ಸೊ ಅಂತದ್ ನೀವು ಪರ್ಚೇಸ್ ಮಾಡ್ಬೇಕು ಅಂದ್ರೆ ಅದ್ರ ಬೆಲೆಯನ್ನ ಇಳಿಕೆ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಹಾಗೆ ಶೈಕ್ಷಣಿಕ ಸಾಲದ ಮೇಲಿನ ತೆರಿಗೆ ಇಳಿಕೆ ಅಂತಾನೆ ಹೇಳ್ತೀವಿ. ನೀವೇನಾದ್ರೂ ಎಜುಕೇಶನ್ಗೆ ನೀವೇನಾದ್ರೂ ಸಾಲ ಏನಾದ್ರೂ ಮಾಡ್ತಿದ್ದೀರಾ ಅಂತ ಅಂದ್ರೆ ಅದಕ್ಕೆ ತೆರಿಗೆ ಅಂತ ಇರುತ್ತಲ್ವ, ಸೊ ಅದನ್ನು ಕೂಡ ಇಳಿಕೆ ಮಾಡ್ತಿದ್ದಾರೆ. ಬಾಡಿಗೆ ತೆರಿಗೆ ವಿನಾಯಿತಿ ಎರಡೂವರೆ ಎರಡು ಪಾಯಿಂಟ್ ನಾಲ್ಕು ಲಕ್ಷದಿಂದ ಆರು ಲಕ್ಷಕ್ಕೆ ಏರಿಕೆ. ನೋಡಿ, ಬಾಡಿಗೆದಾರರು ಆ ಬಾಡಿಗೆದಾರರ ಮನೆ ಓನರ್ ಇರ್ತಾರಲ್ಲ, ಸೊ ಅಂತವ್ರು ಬಂದ್ಬಿಟ್ಟು ಎರಡ್ ಪಾಯಿಂಟ್ ನಾಲ್ಕು ಲಕ್ಷದಿಂದ ಆರು ಲಕ್ಷಕ್ಕೆ ಒಂದು ಏರಿಕೆಯನ್ನ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು ಅಂತವ್ರಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿದೆ ನಮ್ಮ ಸರ್ಕಾರದ ಕೇಂದ್ರ ಬಜೆಟ್, ಅಂದ್ರೆ ಭಾರತಕ್ಕೆ ಬಜೆಟ್ ಮಂಡನೆಯನ್ನ ಪ್ರಸ್ತಾವನೆ ಮಾಡಿರುವಂತಹದ್ದು. ಆ ಇದು ಬಂದ್ಬಿಟ್ಟು ಕೆಲವ್ರಿಗೆ ಅನುಕೂಲನೂ ಇದೆ, ಕೆಲವ್ರಿಗೆ ಅನಾನುಕೂಲನೂ ಇದೆ. ಸೊ ರೈತರಿಗೆ ತುಂಬಾ ಬೆನಿಫಿಟ್ ಇದೆ ಇದರಿಂದ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ರೈತರು ನಮ್ಮ ದೇಶದ ಬೆನ್ನೆಲುಬು. ಸೊ ಅದಕ್ಕೋಸ್ಕರ ಇದೊಂದು ಆ ಬಜೆಟ್ ರೈತರಿಗೆ ತುಂಬಾನೇ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Thanks for watching. Bye bye.